Welcome to Forest and Nature T V. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ನಾಟಿ ಕೋಳಿಗೆ ಇರುವ ಬೇಡಿಕೆ ಫಾರಂ ಕೋಳಿಗಿಲ್ಲ. ಸಾಕಿದ ಹಂದಿಯ ಮಾಂಸಕ್ಕಿಂತ ಕಾಡು ಹಂದಿಯ ಮಾಂಸವನ್ನು ಜನ ಹೆಚ್ಚು ಇಚ್ಛೆಪಡುತ್ತಾರೆ. ಜನರ ಅಭಿರುಚಿಗೆ ತಕ್ಕುದಾಗಿ ಪೂರೈಕೆ ಮಾಡುವ ವ್ಯವಸ್ಥೆ ಇದ್ದರೆ ಅದರಲ್ಲಿ ಲಾಭವಿದೆ. ಕೇರಳದ ಗುಡ್ಡಗಾಡು ಪ್ರದೇಶಗಳಲ್ಲಿ ಮಲಪ್ಪುರಂ, ವಯನಾಡು ಮುಂತಾದ ಕಡೆ ಸಂಚರಿಸುವಾಗ ಹೆಚ್ಚಿನ ಅಂಗಡಿಗಳಲ್ಲಿ ಕೋಳಿ ಮೊಟ್ಟೆ ತರಹವೇ ಹಕ್ಕಿಯ ಮೊಟ್ಟೆಗಳು ಮಾರಲ್ಪಡುತ್ತದೆ. ಇದು ಆರೋಗ್ಯಕ್ಕೆ ಉತ್ತಮ, ಜ್ಞಾನ ಶಕ್ತಿ ಉತ್ತಮವಾಗುತ್ತದೆ ಎನ್ನುತ್ತಾರೆ. ಇದು ಬೇರೆ ಯಾವ ಹಕ್ಕಿಯ ಮೊಟ್ಟೆಯೂ ಅಲ್ಲ, ಅದು ಗೌಜುಗನ ಹಕ್ಕಿಯ ಮೊಟ್ಟೆ. ಪಾರಿವಾಳ ಹಕ್ಕಿಯ ಮಾಂಸದ ರುಚಿಗೆ ಈ ಹಕ್ಕಿ ಮಾಂಸದ ರುಚಿ ಸಮ ಎನ್ನುತ್ತಾರೆ ಅವರು. ಅದೇ ರೀತಿ ಅದರ ಮಾಂಸ ಸಹ ಮಾರಾಟಕ್ಕೆ ಲಭ್ಯ. ಇತ್ತೀಚಿನ ದಿನಗಳಲ್ಲಿ ನಾಟಿಕೋಳಿ ಸಾಕಾಣಿಕೆಗೆ ಹೆಚ್ಚು ಮಹತ್ವ ಬಂದಂತೆ ಪಕ್ಷಿ ಸಾಕಾಣಿಕೆಗೂ ಮಹತ್ವ ಬರಲಾರಂಭಿಸಿದೆ. ಪಕ್ಷಿ ಸಾಕಾಣೆಗೆ ಗೌಜುಗನ ಹಕ್ಕಿ ಉತ್ತಮವಾಗಿ ಹೊಂದುತ್ತದೆ. ಇದರ ಮೊಟ್ಟೆ ಮತ್ತು ಮಾಂಸಕ್ಕೆರಡಕ್ಕೂ ಬೇಡಿಕೆ ಇದ್ದು ಸಣ್ಣ ಗಾತ್ರದ ಪಕ್ಷಿಯಾಗಿ ಅತಿ ಶೀಘ್ರ ಬೆಳವಣಿಗೆ ಹೊಂದುತ್ತದೆ. ಗೌಜುಗನ ಹಕ್ಕಿ ಕ್ವಯಲ್ ಬರ್ಡ್ಗಳ ಸಾಕಣೆ ಈಗೀಗ ಕರ್ನಾಟಕದಲ್ಲೂ ಜನಪ್ರಿಯತೆ ಪಡೆದುಕೊಳ್ಳುತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಕೋಳಿ ಅಂಗಡಿಗಳಲ್ಲಿ ಇದು ಸಿಗುತ್ತಿದೆ. ಗೌಜುಗನ ಹಕ್ಕಿಯ ಮೊಟ್ಟೆಗಳು ಸೂಪರ್ ಮಾರ್ಕೆಟ್ಗಳಲ್ಲೂ ಲಭ್ಯ. ಗಾತ್ರದಲ್ಲಿ ಪುಟ್ಟ ಪುಟ್ಟದಾಗಿದ್ದು ಬಹಳ ಪೌಷ್ಟಿಕಾಂಶವನ್ನು ಹೊಂದಿದೆ. ಸ್ಥಳೀಯವಾಗಿ ನಮ್ಮಲ್ಲಿ ಕಾಡು ಗೌಜುಗ ಹಕ್ಕಿ ಎಂಬ ಪ್ರಭೇದ ಇದೆ. ಇದನ್ನು ಲಾವಕ್ಕಿ, ಪುರಲಿ ಹಕ್ಕಿ, ಕಾಡು ಪುರಲಿ ಎಂದು ಕರೆಯುತ್ತಾರೆ. ಇದು ಕಾಡಿನಲ್ಲಿ ವಾಸವಾಗಿರುತ್ತದೆ. ಇದನ್ನು ಮಾಂಸ ಹಾಗೂ ಮಾರಾಟಕ್ಕಾಗಿ ಸಾಕುವುದು ವನ್ಯಜೀವಿ ಕಾಯ್ದೆಯ ಪ್ರಕಾರ ನಿಷೇಧವಿದೆ. ಅದಕ್ಕಾಗಿ ಅದೇ ಪ್ರಭೇದಕ್ಕೆ ಸೇರಿದ ಜಪಾನೀಸ್ ಗೌಜುಗ ಹಕ್ಕಿಯ ಸಾಕಣೆಗೆ ಒತ್ತು ಕೊಡಲಾಗಿದೆ. ಇದು ನಮ್ಮ ಕಾಡುಗಳಲ್ಲಿರುವ ಗೌಜುಗನ ಹಕ್ಕಿಗಿಂತ ಸ್ವಲ್ಪ ದೊಡ್ಡದಾಗಿದ್ದು ಶೀಘ್ರ ಬೆಳವಣಿಗೆ ಮತ್ತು ಹೆಚ್ಚು ಮೊಟ್ಟೆ ಉತ್ಪಾದನಾ ಸಾಮರ್ಥ್ಯ ಹೊಂದಿದೆ. ಈ ಹಕ್ಕಿಯನ್ನು ಮಾಂಸ ಮತ್ತು ಮೊಟ್ಟೆ ಉದ್ದೇಶಕ್ಕಾಗಿ ಪ್ರಪಂಚದಾದ್ಯಂತ ವಾಣಿಜ್ಯಿಕವಾಗಿ ಸಾಕಣೆ ಮಾಡಲಾಗುತ್ತದೆ. ಇದರ ಮೂಲ ಯುರೋಪ್ ಹಾಗೂ ಏಷಿಯಾ ಖಂಡ. ವಿಶೇಷತೆಗಳು: ಭಾರತದ ಅದರಲ್ಲೂ ಕರ್ನಾಟಕ ರಾಜ್ಯದ ಹವಾಮಾನಕ್ಕೆ ಸುಲಭವಾಗಿ ಹೊಂದಿಕೊಳ್ಳುತ್ತದೆ. ಸಾಕಾಣಿಕೆಗೆ ಕಡಿಮೆ ಬಂಡವಾಳ ಸಾಕಾಗುತ್ತದೆ. ಒಂದು ಚದರ ಅಡಿಗೆ ಐದು ಮೈನಸ್ ಆರು ಹಕ್ಕಿ ಸಾಕಬಹುದು. ಕಡಿಮೆ ಆಹಾರ ಸಾಕು. ಹುಟ್ಟಿದ ಏಳು ವಾರದಲ್ಲಿ ಮೊಟ್ಟೆ ಇಡುವಷ್ಟು ಬೆಳೆಯುತ್ತದೆ. ಒಟ್ಟು ಐನೂರ ಮೈನಸ್ ಆರು ನೂರು ಗ್ರಾಂ.
ಆಹಾರದ ಬಳಕೆಗೆ ಇನ್ನೂರ ಮೈನಸ್ ಇನ್ನೂರ ಐವತ್ತು ಗ್ರಾಂ ತೂಕ ಮಾಂಸ ಬರುತ್ತದೆ. ವರ್ಷಕ್ಕೆ ಮೂರು ಮೈನಸ್ ನಾಲ್ಕು ಸಂತತಿ ಆಗುತ್ತದೆ. ವರ್ಷಕ್ಕೆ ಹೆಣ್ಣು ಹಕ್ಕಿ ಇನ್ನೂರ ಐವತ್ತು ಮೈನಸ್ ಇನ್ನೂರ ಎಂಬತ್ತು ತನಕ ಮೊಟ್ಟೆ ಇಡುತ್ತದೆ. ಸಾಮಾನ್ಯ ಎಲ್ಲಾ ಪಕ್ಷಿ ರೋಗಗಳಿಗೆ ನಿರೋಧಕ ಶಕ್ತಿ ಹೊಂದಿದೆ. ನಿರ್ವಹಣೆಗೆ ಶ್ರಮ ಇಲ್ಲ. ಈ ಹಕ್ಕಿಯ ಮಾಂಸವು ಸಾಮಾನ್ಯ ನಾಟಿ ಕೋಳಿಯ ಮಾಂಸಕ್ಕೆ ರುಚಿಯಲ್ಲಿ ಸಮನಾಗಿದೆ. ಸಾಕಾಣಿಕೆಗೆ ಹೆಚ್ಚು ಬಂಡವಾಳ ಬೇಕಾಗಿಲ್ಲ. ಗೌಜುಗನ ಹಕ್ಕಿ ತಳಿಗಳು. ನಮ್ಮ ದೇಶದ ಹಲವಾರು ಪಶು ವೈದ್ಯಕೀಯ ಮಹಾವಿದ್ಯಾಲಯಗಳು ಗೌಜುಗನ ಹಕ್ಕಿ ಸಾಕಣೆ ಬಗ್ಗೆ ಸಂಶೋಧನೆ ಕೈಗೊಂಡಿವೆ. ಉತ್ತರ ಪ್ರದೇಶದ ಸೆಂಟ್ರಲ್ ಏವಿಯನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇವರು ನಾಲ್ಕು ಗೌಜುಗನ ಹಕ್ಕಿ ತಳಿಗಳನ್ನು ಅಭಿವೃದ್ಧಿಪಡಿಸಿವೆ. ಇದೇ ರೀತಿ ತಮಿಳುನಾಡು ಮತ್ತು ಹೈದರಾಬಾದ್ ಪಶು ವೈದ್ಯಕೀಯ ವಿಶ್ವವಿದ್ಯಾನಿಲಯಗಳು ಕೆಲವು ತಳಿಗಳನ್ನು ಅಭಿವೃದ್ಧಿಪಡಿಸಿವೆ. ನಾಟಿ ಕೋಳಿಗೆ ಇರುವ ಕೆಲವೇ ವರ್ಷಗಳಲ್ಲಿ ಇದು ಹೆಚ್ಚು ಪ್ರಚಲಿತಕ್ಕೆ ಬರಲಿದೆ. ಮಾಂಸಾಹಾರಿಗಳು ಈ ಪಕ್ಷಿಯ ಮಾಂಸಕ್ಕೆ ಬೇಡಿಕೆ ವ್ಯಕ್ತಪಡಿಸುವ ಕಾಲವೂ ದೂರವಿಲ್ಲ. ಗೌಜುಗನ ಹಕ್ಕಿ ಮೊಟ್ಟೆ ಮರಿಗಳ ಮಾಹಿತಿಗಳು. ಪಶು ವೈದ್ಯಕೀಯ ಮಹಾವಿದ್ಯಾಲಯ, ಹೆಬ್ಬಾಳ, ಬೆಂಗಳೂರು. ಇಲ್ಲಿನ ಕುಕ್ಕುಟ ಶಾಸ್ತ್ರ ವಿಭಾಗದಲ್ಲಿ ಲಭ್ಯ. ಯಾವುದೇ ಹೊಸ ಉದ್ದಿಮೆಯನ್ನು ಪ್ರಾರಂಭಿಸುವಾಗ ಅದರ ಉತ್ಪನ್ನಕ್ಕೆ ಮಾರುಕಟ್ಟೆಯಲ್ಲಿ ಬೆಲೆ ಇದೆಯೇ ಅಥವಾ ಭವಿಷ್ಯದಲ್ಲಿ ಬೆಲೆ ಬರಬಹುದೇ ಎಂಬುದನ್ನು ಗಮನದಲ್ಲಿಡಿ. ಗೌಜುಗ ಹಕ್ಕಿಯ ಸಾಕಣೆ ಪ್ರಾರಂಭ ಮಾಡುವಾಗ ಹಕ್ಕಿಗಳನ್ನು ಮಾರಾಟ ಮಾಡಿ ಅದನ್ನು ಬೆಳೆಸಿ ಮತ್ತೆ ಮರಳಿ ಅವರಿಗೆ ಕೊಡುವಂತಹ ಬಾಯ್ ಬ್ಯಾಕ್ ವ್ಯವಸ್ಥೆಯ ಮಾರಾಟಗಾರರನ್ನೇ ಹುಡುಕಿ. ಆಗ ನೀವು ಹಕ್ಕಿಯನ್ನು ಸಾಕಿ ಬೆಳೆಸಿದ ನಂತರ ಮಾರುಕಟ್ಟೆ ಹುಡುಕಿಕೊಂಡು ಹೋಗುವ ಕೆಲಸ ಉಳಿಯುತ್ತದೆ. ಸ್ಥಳೀಯವಾಗಿ ಮಾರುಕಟ್ಟೆ ಕುದುರಿಸಲು ಪ್ರಯತ್ನಿಸಿ, ಏಕೆಂದರೆ ಇದರಿಂದ ನಿಮಗೆ ಸಾಗಾಟ ವೆಚ್ಚದ ಉಳಿತಾಯವಾಗುತ್ತದೆ. ಇದೇ ಉದ್ದಿಮೆಯಲ್ಲಿರುವ ವ್ಯಕ್ತಿಗಳನ್ನು ಅಥವಾ ಸಂಸ್ಥೆಗಳನ್ನು ಸಂಪರ್ಕಿಸಿ ಈ ವ್ಯವಹಾರದ ಒಳಮರ್ಮವನ್ನು ತಿಳಿದುಕೊಂಡಿರಿ. ವಿವಿಧ ವಿಶ್ವವಿದ್ಯಾನಿಲಯಗಳಲ್ಲಿರುವ ಕೃಷಿ, ಜಾನುವಾರು ಮತ್ತು ಪಕ್ಷಿ ವಿಜ್ಞಾನಿಗಳನ್ನು ಸಂಪರ್ಕಿಸಿ ರೋಗಬಾಧೆ, ಆಹಾರದ ಬಗ್ಗೆ ಮಾಹಿತಿಗಳನ್ನು ಪಡೆಯಿರಿ. ಒಂದೇ ಸಲಕ್ಕೆ ವಿಪರೀತ ಬಂಡವಾಳವನ್ನು ಹೂಡಬೇಡಿ. ಬುದ್ಧಿವಂತಿಕೆಯಿಂದ ವ್ಯಾಪಾರದ ಒಳಸುರಿಗಳನ್ನು ತಿಳಿದುಕೊಂಡು ಮುಂದುವರಿಯಿರಿ.